ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಅವಕಾಶದಾನಜೋಗಂ ಜೀವಾದೀನಂ ವಿಯಾನ ಆಯಾಸಂ ಜೇನಂ ಲೋಕಾಕಾಶಂ ಅಲೋಕಾಕಾಶಮಿತಿ ದ್ವಿಯಂ. ಆಕಾಶ ದ್ರವ್ಯದ ಸ್ವರೂಪ ಹಾಗೂ ಭೇದಗಳನ್ನು ತಿಳಿಸ್ತೇವೆ. ಜೀವಾದಿ ಸಮಸ್ತ ದ್ರವ್ಯಗಳಿಗೆ ಅವಕಾಶ ಮಾಡಿಕೊಡಲು ಯೋಗ್ಯವಾದ ತಿಳಿಬೇಕು. ಜಿನೇಂದ್ರ ಭಗವಂತರು ಇಲ್ಲಿ ತಿಳಿಸ್ತಾರೆ, ಲೋಕಾಕಾಶ ಮತ್ತು ಅಲೋಕಾಕಾಶ ಎರಡು ಭೇದಗಳಿಂದ ಕೂಡಿಕೊಂಡಿದೆ. ಈಗ ನಾ ಕೈ ಇಟ್ಟಲ್ಲೇ ಇದು ಸಿಂಬಾಲ್ ಇದೆ. ಈ ಸಿಂಬಾಲ್ ಏನಿದೆ ಅಲ್ಲ, ಇದು ಮಧ್ಯಲೋಕಿದೆ, ಇದು ಸ್ವರ್ಗಲೋಕಿದೆ, ಇದು ಸಿದ್ಧಲೋಕಿದೆ, ಕೆಳಗೇನಿದೆ ಅಲ್ಲ ಅಧೋಲೋಕಿದೆ, ಅಲ್ಲೇ ನರಕ್ಕಿದೆ. ಲೋಕದ ಹೆಸರು ಮೂರಿದೆ, ಒಂದು ಉರ್ದು ಲೋಕ, ಮಧ್ಯಲೋಕ, ಅಧೋಲೋಕ. ಈ ರೀತಿಯಾಗಿ ಇಲ್ಲಿ ತಿಳಿಸ್ಕೊಡ್ತಾರೆ. ಜೀವಾದೀಣಂ ಅಂದರೆ ಜೀವಾದಿ ಆರು ದ್ರವ್ಯಗಳು, ಆರು ಅಂದರೆ ಸಮಸ್ತ ದ್ರವ್ಯಗಳು ಇರ್ತಾವೆ. ಅವಕಾಶದಾನಂ ಜೋಗಂ, ಅವಕಾಶ ಕೊಡಲು ಯೋಗ್ಯವಾದ. ಆಯಾಸಂ ಆಕಾಶ, ಜೇಣಂ ಜನೇಂದ್ರ ಭಗವಂತರು ವಿಯಾಣಂ ತಿಳಿಸಿದ್ದಾರೆ. ಲೋಕಾಕಾಶಂ ಇದರಲ್ಲಿ ಲೋಕಾಕಾಶ, ಅಲೋಕಾಕಾಶಂ ಅಲೋಕಾಕಾಶ, ಇದು ಈ ರೀತಿಯಾಗಿ ದ್ವಿಧಂ ಎರಡು ಪ್ರಕಾರವನ್ನು ತಿಳಿಸಿರ್ತಾರೆ. ಹೀಗಾಗಿ ನಾವು ಇಲ್ಲಿ ಮೂರು ಲೋಕದಲ್ಲಿ ತಿಳ್ಕೊಳ್ಬೇಕು ಅಂತ ತಿಳಿಸ್ತಾರೆ. ಲೋಕಾಕಾಶದಲ್ಲಿ ಆರು ದ್ರವ್ಯಗಳು ಅನಂತ ಅನಂತ ಪ್ರದೇಶಿ ಇರ್ತಾರೆ. ಒಂದು ಪರಮಾಣು ನಿಲ್ಲುವಷ್ಟು ಸ್ಥಳಕ್ಕೆ ಪ್ರದೇಶವೆನ್ನುವರು. ಆ ಅಲೋಕಾಕಾಶಕ್ಕೆ ಅಲೋಕಾಕಾಶ ಜೀವದ್ರವ್ಯಗಳು ಲೋಕಾಕಾಶದಲ್ಲಿ ಅನಂತ ಜೀವಗಳು ಇರ್ತಾವು ಅಂತ ತಿಳಿಸ್ತಾರೆ.